ಎಲ್ಲರಿಗೂ ಜೈ ಹಿಂದ್. Prince Bahaddur ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಇವತ್ತು ನಾನು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತಂದ್ರೆ, ಸ್ಪೋರ್ಟ್ಸ್ಮನ್ಗಳಿಗೆ CRPF ಒಳಗೆ ಟೋಟಲ್ 169 ಕಾನ್ಸ್ಟೇಬಲ್ GD ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗ ಅಪ್ಲಿಕೇಶನ್ ಹಾಕ್ಲಕ್ಕ ಸ್ಟಾರ್ಟಿಂಗ್ ಡೇಟ್ ಏನು, ಲಾಸ್ಟ್ ಡೇಟ್ ಏನು, ಕ್ವಾಲಿಫಿಕೇಶನ್ ಏನು, ಏಜ್ ಲಿಮಿಟ್ ಏನು, ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರುತ್ತಾ, ಸಂಪೂರ್ಣ ಮಾಹಿತಿ ಕೊಡ್ತೀನಿ ಕನ್ನಡದೊಳಗೆ. ವಿಡಿಯೋನ ಸ್ಕಿಪ್ ಮಾಡಲಾರ್ದೆ ಕೊನೆವರೆಗೂ ನೋಡ್ರಿ. ಅದಕ್ಕಿಂತ ಮೊದಲು ಇಲ್ಲಿವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಅದರ ಜೊತೆಗೆ ಪಕ್ಕದಲ್ಲಿರುವಂಥ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡ್ರಿ. ವಿಡಿಯೋ ಶುರು ಮಾಡ್ತೀನಿ, ಬರ್ರಿ. 10th pass ಆಗಿರುವಂಥ ಸ್ಪೋರ್ಟ್ಸ್ಮನ್ ಅಭ್ಯರ್ಥಿಗಳಿಗೆ CRPF ಒಳಗೆ ಟೋಟಲ್ 169 ಕಾನ್ಸ್ಟೇಬಲ್ GD ಹುದ್ದೆಗಳಿಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ಟೋಟಲ್ ಪೋಸ್ಟ್ 169 ಹುದ್ದೆಗಳದಾವ. ಅದರೊಳಗೆ ಪುರುಷ ಅಭ್ಯರ್ಥಿಗಳಿಗೆ 83 ವೇಕೆನ್ಸಿ ಅದಾವ, ಮಹಿಳಾ ಅಭ್ಯರ್ಥಿಗಳಿಗೆ 86 ವೇಕೆನ್ಸಿಗಳದಾವ. ಗ್ರೂಪ್ ಸಿ ಪೋಸ್ಟ್ ಅದಾವ, non gazetted, non ministerial vacancy ಅದಾವ. ಕಾನ್ಸ್ಟೇಬಲ್ GD ರ್ಯಾಂಕಿಂದ, ಜನರಲ್ ಡ್ಯೂಟಿ ರ್ಯಾಂಕಿಂದ ಪೋಸ್ಟ್ ಅದಾವ. ಸ್ಪೋರ್ಟ್ಸ್ಮನ್ ಕೋಟದೊಳಗೆ ಅಪ್ಲಿಕೇಶನ್ ಕರೆದಿದ್ದಾರೆ. ಅಪ್ಲಿಕೇಶನ್ ಹಾಕ್ಲಕ್ಕ ಸ್ಟಾರ್ಟಿಂಗ್ ಡೇಟ್ ಇದೇ ಜನವರಿ 16, 2024ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವ. ಅಂದ್ರೆ 16-1-2024ಕ್ಕೆ ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದ್ದಾವ. ಅಪ್ಲಿಕೇಶನ್ ಹಾಕ್ಲಕ್ಕ ಕೊನೆ ದಿನಾಂಕ 15-2-2024, ಅಂದ್ರೆ ಬರುವ ಫೆಬ್ರವರಿ 15, 2024ರವರೆಗೂ ಅಪ್ಲಿಕೇಶನ್ ಹಾಕ್ಲಕ್ಕ ಲಾಸ್ಟ್ ಡೇಟ್ ಐತಿ. ಅಪ್ಲಿಕೇಶನ್ ಆನ್ಲೈನ್ ಮೋಡ್ ಅಪ್ಲಿಕೇಶನ್ ಹಾಕ್ಬೇಕು, ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೇಕು. ಏಜ್ ಲಿಮಿಟ್ ಜನರಲ್ EWSನವರಿಗೆ 18ರಿಂದ 23ರವರೆಗೂ ಏಜ್ ಲಿಮಿಟ್ ಐತೆ. SC ST ಅವರಿಗೆ 5 ವರ್ಷ ಸಡಿಲಿಕೆ, ಅಂದ್ರೆ 18ರಿಂದ 28ರವರೆಗೂ SC ST ಅಭ್ಯರ್ಥಿಗಳಿಗೆ ಅವಕಾಶ ಐತಿ. OBC ಅವರಿಗೆ 3 ವರ್ಷ ಸಡಿಲಿಕೆ ಐತಿ, ಅಂದ್ರೆ 18ರಿಂದ 26ರವರೆಗೂ OBC ಅಭ್ಯರ್ಥಿಗಳಿಗೆ ಏಜ್ ರಿಲ್ಯಾಕ್ಸೇಷನ್ ಐತಿ. ಅಪ್ಲಿಕೇಶನ್ ಹಾಕ್ಲಕ್ಕ ಫೀಸ್ ಜನರಲ್, OBC, EWSನವರಿಗೆ 100 ರೂಪಾಯಿ ಚಲನ್ ಇರುತ್ತೆ. SC, ST ಮತ್ತು ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯಾದಂಥ ಅಪ್ಲಿಕೇಶನ್ ಹಾಕ್ಲಕ್ಕ ಫೀ ಇರೋದಿಲ್ಲ. ಸ್ಯಾಲ್ರಿ ನಿಮಗೆ ಸೆವೆಂತ್ ಪೇ ಕಮಿಷನ್ದ ಸ್ಯಾಲ್ರಿ ಸಿಗುತ್ತೆ. ಸ್ಟಾರ್ಟಿಂಗ್ ನಿಮಗೆ ಬೇಸಿಕ್ 21,700ರಿಂದ 69,100ವರೆಗೂ ಬೇಸಿಕ್ ಸ್ಯಾಲ್ರಿ ಸಿಗುತ್ತೆ. ಅಂದ್ರೆ ಇನ್ ಹ್ಯಾಂಡ್ ಸ್ಯಾಲ್ರಿ ನಿಮಗೆ 30,000ದಿಂದ 35,000ದವರೆಗೂ ಸ್ಯಾಲ್ರಿ ಸಿಗುತ್ತೆ. ಕ್ವಾಲಿಫಿಕೇಷನ್ನ ಕೇವಲ 10th pass ಆಗಿದ್ದರೆ ಸಾಕು. ಅದರ ಜೊತೆಗೆ ಕೆಲವೊಂದು ಸ್ಪೋರ್ಟ್ಸ್ ಕ್ವಾಲಿಫಿಕೇಷನ್ನ ಕೇಳಿದ್ದಾರ, ಹೇಳ್ತೀನಿ ಕೇಳ್ರಿ. 1-1-2021ರಿಂದ 31-12-2023ರ ಒಳಗಡೆ ಸ್ಟೇಟ್ ಲೆವೆಲ್ ಆಗಲಿ, ನ್ಯಾಷನಲ್ ಲೆವೆಲ್ ಆಗಲಿ ಅಥವಾ ಇಂಟರ್ನ್ಯಾಷನಲ್ ಅಥವಾ Ministry of Youth Affairs and Sports ಇಲಾಖೆ ನಡೆಸುವಂತಹ ಗೇಮ್ಸ್ನಲ್ಲಿ ಭಾಗವಹಿಸಿರಬೇಕು.
ಅದರ ಜೊತೆಗೆ 1-1-2021ರಿಂದ 31-12-2023 ಒಳಗಡೆ ಯೂನಿವರ್ಸಿಟಿ ಲೆವೆಲ್ ಅಥವಾ ಇಂಟರ್ ಯೂನಿವರ್ಸಿಟಿ ಟೂರ್ನಮೆಂಟ್ ಒಳಗೆ ಆಟ ಆಡಿರುವಂಥ ಸರ್ಟಿಫಿಕೇಟ್ಸ್ ಇರಬೇಕು. ಅಥವಾ 1-1-2021ರಿಂದ 31-12-2023 ಒಳಗಡೆ ಸ್ಟೇಟ್ ಲೆವೆಲ್ವರೆಗೂ ನ್ಯಾಷನಲ್ ಗೇಮ್ಸ್ ಒಳಗೆ ಭಾಗವಹಿಸಿರುವಂಥ ಸರ್ಟಿಫಿಕೇಟ್ ಇರಬೇಕು. ಕಾನ್ಸೆಪ್ಟ್ ನೆನ್ಪಿಟ್ಕೋರಿ. ಈ ಸ್ಪೋರ್ಟ್ಸ್ಮನ್ ಕೋಟ ಒಳಗೆ ಅಪ್ಲಿಕೇಶನ್ ಹಾಕೋರಿಗೆ ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಕಂಪಲ್ಸರಿ ಬೇಕು. ಸ್ಪೋರ್ಟ್ಸ್ ಸರ್ಟಿಫಿಕೇಟ್ ಇಲ್ಲ ಅಂತಂದ್ರೆ ಅಪ್ಲಿಕೇಶನ್ ಹಾಕಕ್ಕೆ ಬರಂಗಿಲ್ಲ, ನೆನ್ಪಿಟ್ಕೋರಿ. ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರ ಏನಪ್ಪಾ ಅಂತಂದ್ರೆ, ಯಾವ್ಯಾವ ಗೇಮ್ಸ್ ಒಳಗೆ ಯಾವ್ಯಾವ ಮೆಡಲ್ಗಳಿಗೆ ಎಷ್ಟೆಷ್ಟು ಮಾರ್ಕ್ಸ್ ಅದಾವ ಅಂತ ನೋಟಿಫಿಕೇಶನ್ ಒಳಗೆ ಕೊಟ್ಟಿದ್ದಾರ. ಅದನ್ನ ಡಿಸ್ಪ್ಲೇ ಮೇಲೆ ಶೋ ಮಾಡತ್ತೀನಿ, ನೋಡ್ಕೋರಿ. ಪ್ರಿಫರೆನ್ಸ್ ನಿಮಗೆ ಯಾವ ಪ್ರಿಫರೆನ್ಸ್ ಪ್ರಕಾರ ಸೆಲೆಕ್ಷನ್ ಮಾಡ್ಕೊಂತಾರಪ್ಪ ಅಂತಂದ್ರೆ, first preference gold medal, silver medal, bronze medal ಅಂತೇಳಿ ಈ ರೀತಿ ಮೆಡಲ್ ತಕ್ಕಂಗ ಮಾರ್ಕ್ಸ್ ಅದಾವ. ನೋಟಿಫಿಕೇಶನ್ ಒಳಗೆ ಕೊಟ್ಟಿದಾರ, ಚೆಕ್ ಮಾಡ್ಕೋರಿ. ಸೆಕೆಂಡ್ ಪ್ರಿಫರೆನ್ಸ್ ಯಾವ್ದು ಕೊಡ್ತಾರಪ್ಪ ಅಂದ್ರೆ, ನೀವು ಗಳಿಸಿರುವಂಥ ಸ್ಥಾನ, first rank, second rank, third rank ಒಳಗೆ ಬಂದಿರ್ತಿರಲ್ಲ, ಅದ್ರ ಮೇಲೆ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ಪ್ರಿಫರೆನ್ಸ್ ಕೊಡ್ತಾರ. ಇನ್ನು ಯಾವ್ಯಾವ ಗೇಮ್ ಒಳಗೆ ಆಟ ಆಡಿರುವಂಥ ಸ್ಪೋರ್ಟ್ಸ್ಮನ್ಗಳ ಅಪ್ಲಿಕೇಶನ್ ಹಾಕ್ಬೇಕಪ್ಪ ಅಂತಂದ್ರೆ, ಟೋಟಲ್ 26 ಪ್ರಕಾರದ ಆಟಗಳ ಆಟಗಾರರು ಅಪ್ಲಿಕೇಶನ್ ಹಾಕ್ಬೋದು. ಅವು ಯಾವ್ಯಾವ ಆಟಗಳಂತ ಡಿಸ್ಪ್ಲೇ ಮೇಲೆ ಶೋ ಮಾಡ್ತೀನಿ, ನೋಡ್ಕೋರಿ. First one gymnastic, judo, wushu, shooting, boxing, athletics, archery, wrestling, Greco Roman, water sports, rowing, body building, weight lifting, swimming, diving, triathlon, karate, yoga, ice hockey, ice skating, ice skiing. ಈ ಥರ ಟೋಟಲ್ ನಿಮಗೆ 26 ಥರದ ಆಟದ ಆಟಗಾರರು ಅಪ್ಲಿಕೇಶನ್ ಹಾಕ್ಬೋದು. ನೆಕ್ಸ್ಟ್ ಹೈಟ್ ಫಿಸಿಕಲ್ ಇರುತ್ತೆ, ಆದ್ರೆ ರನ್ನಿಂಗ್ ಇರೋದಿಲ್ಲ. ಯಾವುದೇ ರೀತಿಯಾದಂಥ ರನ್ನಿಂಗ್ ಇರೋದಿಲ್ಲ, ಯಾವುದೇ ರೀತಿಯಾದಂಥ ರಿಟನ್ ಎಕ್ಸಾಮ್ ಇರೋದಿಲ್ಲ. ಜಸ್ಟ್ ಫಿಸಿಕಲ್ ಒಳಗೆ ಹೈಟ, ವೆಯ್ಟ, ಚೆಸ್ಟ್ ಅಷ್ಟೇ ಕನ್ಸಿಡರ್ ಮಾಡ್ತಾರೆ. ಹೈಟ್ ಪುರುಷ ಅಭ್ಯರ್ಥಿಗಳಿಗೆ ಜನರಲ್, EWS, OBC ಮತ್ತು SC ಅಭ್ಯರ್ಥಿಗಳಿಗೆ 170, 170 ಸೆಂಟಿಮೀಟರ್ ಹೈಟ್ ಇರ್ಬೇಕು. 80ರಿಂದ 85 ಸೆಂಟಿಮೀಟರ್ವರೆಗೂ ಚೆಸ್ಟ್ ಇರ್ಬೇಕು. ST ಅಭ್ಯರ್ಥಿಗಳಿಗೆ, ST ಕೆಟಗರಿಯಲ್ಲಿ ಬರುವಂಥ ಪುರುಷ ಅಭ್ಯರ್ಥಿಗಳಿಗೆ 162.5, 162.5 ಸೆಂಟಿಮೀಟರ್ ಹೈಟ್ ಇರ್ಬೇಕು. 76ರಿಂದ 81 ಸೆಂಟಿಮೀಟರ್ವರೆಗೂ ಚೆಸ್ಟ್ ಇರ್ಬೇಕು. ಇನ್ನು ಮಹಿಳಾ ಅಭ್ಯರ್ಥಿಗಳಿಗೆ ಜನರಲ್, EWS, OBC ಮತ್ತು SC ಕೆಟಗರಿಯಲ್ಲಿ ಬರುವಂಥ ಮಹಿಳಾ ಅಭ್ಯರ್ಥಿಗಳಿಗೆ 157 centimetre, 157 centimetre height ಇರಬೇಕು. ST ಕೆಟಗರಿಯಲ್ಲಿ ಬರುವಂಥ ಮಹಿಳಾ ಅಭ್ಯರ್ಥಿಗಳಿಗೆ 150 ಸೆಂಟಿಮೀಟರ್ ಅಂದ್ರೆ 150 ಸೆಂಟಿಮೀಟರ್ ಹೈಟ್ ಇರಬೇಕು. ಸೆಲೆಕ್ಷನ್ ಪ್ರೊಸೆಸ್ ಯಾವ ರೀತಿ ಇರ್ತಪ್ಪ ಅಂತಂದ್ರೆ, ಫಸ್ಟ್ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಳಗೆ ನಿಮಗೆಲ್ಲ ಮೆಡಲ್ ಚೆಕ್ ಮಾಡ್ತಾರೆ, ಸರ್ಟಿಫಿಕೇಟ್ ಚೆಕ್ ಮಾಡ್ತಾರೆ, ನಿಮ್ದೆಲ್ಲ ಡಾಕ್ಯುಮೆಂಟ್ಸ್.
ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗುತ್ತೆ. ಅದಾದಮೇಲೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್. ಇದ್ರೊಳಗೆ ನಿಮಗೆ ಜಸ್ಟ್ ಹೈಟ, ವೇಟ, ಚೆಸ್ಟ್ ಇವು ಮೂರು ಮಾತ್ರ ಚೆಕ್ ಮಾಡ್ತಾರೆ. ರನ್ನಿಂಗ್ ಇರೋದಿಲ್ಲ, ಯಾವುದೇ ರೀತಿಯಾದಂಥ ರಿಟನ್ ಎಕ್ಸಾಮ್ ಇರೋದಿಲ್ಲ. ಮೂರನೇದು ಮೆರಿಟ್ ಲಿಸ್ಟ್. ಇದೆಲ್ಲ ಆದ್ಮ್ಯಾಗ ನಿಮಗೆ ಮೆರಿಟ್ ಲಿಸ್ಟ್ ಬಿಡ್ತಾರೆ. ಅದಾದಮೇಲೆ ನಿಮಗೆ ಮೆಡಿಕಲ್ ಟೆಸ್ಟ್. ಮೆಡಿಕಲ್ ಟೆಸ್ಟ್ ಆದ್ಮ್ಯಾಗೆ ಸ್ವಲ್ಪ ಸಣ್ಣ ಪುಟ್ಟ ಏನಾರು ಸಮಸ್ಯೆ ಇತ್ತಪ್ಪ ಅಂದ್ರೆ ರೀ ಮೆಡಿಕಲ್ ಕೊಡ್ತಾರೆ. ರೀ ಮೆಡಿಕಲ್ ಫಿಟ್ ಆಗಿರುವಂಥವ್ರಿಗೆ ಫೈನಲ್ ಆಗಿ ಸೆಲೆಕ್ಷನ್ ಲಿಸ್ಟನ್ನು ಬಿಡ್ತಾರೆ. ಸೊ ಈ ವಿಡಿಯೋದೊಳಗಿರುವಂಥ ಮಾಹಿತಿನ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂತೀನಿ. ಯಾರ್ಯಾರ ಸ್ಪೋರ್ಟ್ಸ್ ಮನ್ ಅದಿರಿ, 10th pass ಆಗಿರುವಂಥ ಮೆಡಲಿಸ್ಟ್ ಸರ್ಟಿಫಿಕೇಟ್ ಇದ್ದವ್ರು ಅದಿರಿ, ಎಲ್ಲರೂ ಅಪ್ಲಿಕೇಶನ್ ಹಾಕ್ರಿ. ನಿಮ್ಮ ಫ್ರೆಂಡ್ಸ್ ಯಾರಾದರೂ ಸ್ಪೋರ್ಟ್ಸ್ ಮನ್ ಇದ್ರಪ್ಪ ಅಂತಂದ್ರೆ ಅವ್ರಿಗೆ ಈ ವಿಡಿಯೋನ ಶೇರ್ ಮಾಡ್ರಿ, ಅವ್ರ ಅಪ್ಲಿಕೇಶನ್ ಹಾಕ್ಲಿ. ಸ್ಪೋರ್ಟ್ಸ್ ಮನ್ಗಳಿಗೆ ಅಪ್ಲಿಕೇಶನ್ ಕರೆಯೋದು ಬಹಳ ಅಪರೂಪ ಆಗೈತಿ ಈಗಿನ ಕಾಲದೊಳಗೆ. ಅಪ್ಲಿಕೇಶನ್ ಕರೆದಿದಾರ, ಅವರಿಗೂ ಕೂಡ ಶೇರ್ ಮಾಡ್ರಿ. ವಿಡಿಯೋನಲ್ಲಿ ಇರುವಂಥ ಮಾಹಿತಿಯನ್ನ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡ್ರಿ. ಏನಾರ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ. ವಿಡಿಯೋ ಮಾಡೋದು ಬಹಳ ಅಪರೂಪ ಆಗೈತಿ, ಯಾವ ಕನ್ಫರ್ಮ್ ಆಗ್ತಿಲ್ಲ. ಕನ್ಫರ್ಮ್ ಆಗ್ತಾ ಆಗ್ತಾ ಹೋದಂಗೆ ವಿಡಿಯೋ ಮಾಡ್ಕೊತ ಹೋಗ್ತಿರ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋನ ನೋಡ್ತೀರಿ. ಎಲ್ಲರಿಗೂ ಒಳ್ಳೇದಾಗಲಿ. ಅಪ್ಲಿಕೇಶನ್ ಹಾಕೋದನ್ನು ಮರೆಯಕ್ಕೆ ಹೋಗ್ಬೇಡ್ರಿ. ಎಲ್ಲರಿಗೂ ಬೆಸ್ಟ್ ಆಫ್ ಲಕ್. ಜೈ ಹಿಂದ್.